ನಾನು ನಮ್ಮ ಮಿತ್ರ ಅಂತ ಮಹದೇವಪ್ಪನವ್ರ ಭಾಷಣ ಆದ ಮೇಲೆ ಅವ್ರಿಗೆ ಸ್ವಲ್ಪ ಲೀವ್ ಕೊಟ್ಬಿಟ್ಟು ಈ ನಮ್ಮ ಯೂನಿವರ್ಸಿಟಿಗಳಿಗೆ ಕಳಿಸಿ ವಿಸಿಟಿಂಗ್ ಪ್ರೊಫೆಸರ್ ಆಗಿ ಕಳಿಸ್ಬೇಕು ಅಂದು ನನ್ನ ಆಸೆ ಆಗ್ತಾ ಇದೆ. ಗುಣಕ್ಕೆ ಮತ್ಸರ ಇಲ್ಲ ಅಂತ ಹೇಳ್ತಾರೆ. ಸೊ ಬಹಳ ಡೀಪಾಗಿ ಸ್ಟಡಿ ಮಾಡಿ ಮಾನವೀಯತೆ, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತೇಳಿ, ನಮ್ಮ ಸಂವಿಧಾನವೇ ನಮ್ಮ ಧರ್ಮ ಅಂಥೇಳಿ ಬಹಳ ಚೆನ್ನಾಗಿ ನಿಮಗೆ ನಮಗೆಲ್ಲ ಕೂಡ ಇವತ್ತು ಬೋಧನೆ ಮಾಡಿ, ಈ ಬೋಧನೆ ಈ ರಾಜ್ಯಕ್ಕೆ ನಿಮ್ಗಲ್ಲ ನಮ್ಗಲ್ಲ, ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನ ಕಳಿಸ್ಕೊಟ್ಟಿದ್ದಾರೆ. ಅವರು ಮಾನವ ಸರಪಳಿ ಇರ್ಬೋದು, ಹಿಂದೆ ಅವರು ತೆಗೆದುಕೊಂಡಂತ ಜವಾಬ್ದಾರಿ ಇರ್ಬೋದು, ನಮಗೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಶಾಲೆಗಳಲ್ಲಿ ಎಲ್ಲ ಕೂಡ ಇದನ್ನ ಪ್ರತಿಪಾದನೆ ಮಾಡಂತ, ಎಲ್ಲರೂ ಕೂಡ ತಿಳುವಳಿಕೆ ಮೂಡಿಸಂತ ಏನು ಒಂದು ಕಾರ್ಯಕ್ರಮ ರೂಪಿಸಿದ್ರು, ಅದು ಅವರ ಬದುಕಿನಲ್ಲಿ. ಕೂತ್ಕೊಳ್ಳಿ, ನನ್ನ ಚೇರೆ ಕೂತ್ಕೊಳ್ಳಿ, ನಾನು ಹೋಗ್ಬೇಕಾಗಿದೆ, ಕೂತ್ಕೊಳ್ಳಿ. ಬದುಕಿನಲ್ಲಿ ಒಂದು ದೊಡ್ಡ ಸಾಧನೆಯನ್ನ ಅವರು ಮಾಡಿದ್ದಾರೆ ಅನ್ನೋದನ್ನ ನಾನು ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಸರ್ಕಾರದ ಅಧಿಕಾರದ ಅವಧಿಯಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಅವರೆಲ್ಲ ಸಹೋದ್ಯೋಗಿಗಳು ಅವರು ಕೊಟ್ಟಂತ ಜವಾಬ್ದಾರಿಯನ್ನ ಎಲ್ಲರನ್ನೂ ಸೇರಿ ಇವತ್ತು ನಮಗೆ ಇಡೀ ಪ್ರಪಂಚ ನಮ್ಮ ಸಂವಿಧಾನವನ್ನ ಮೆಚ್ಚೋ ರೀತಿಯಲ್ಲಿ ಸಮಾನತೆಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಸ್ಮರಿಸ್ಕೊಳ್ತಾ ಇದ್ದೇವೆ. ಅವ್ರು ಒಂದೇ ಮಾತು ಹೇಳಿದ್ರು, ಇದೊಂದು ಇತಿಹಾಸ, ಇತಿಹಾಸ ಮರ್ತವನು ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಮಗೆ ಅವರು ಹೇಳಿದ್ರು. ಅಂದ್ರೆ ಇದು ನಿಮಗೂ ಅರ್ಥ ಆಗ್ತದೆ, ನಿಮಗೂ ಕೂಡ ಇದು ಅಳವಡಿಸ್ತದೆ. ನಿಮ್ಮ ಬದುಕಿನಲ್ಲೂ ಕೂಡ ನೀವು ಇತಿಹಾಸಕ್ಕೆ ಹೋಗಿ ನೀವು ಕೂಡ ನಿಮ್ಮ ಬದುಕಿನಲ್ಲಿ ಏನಾದ್ರು ಒಂದು ಸಾಕ್ಷ್ಯತ್ವವಾದಂಥ ಸಾಕ್ಷಿ ಗುಡ್ಡೆಗಳನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನ ನಿಮಗೆ ನಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಈ ರಾಜಕಾರಣಿಗಳಿಗೆ ನಾವೆಲ್ಲ ಇದ್ದೀವಿ, ನಮಗೊಂದು ಸಂದೇಶ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ನೀನು ಹೋರಾಟ ಮಾಡದೆ ಹೋದ್ರೂ ಚಿಂತೆ ಇಲ್ಲ, ನೀ ಮಾರಾಟ ಆಗ್ಬೇಡ ಅಂತ ಹೇಳಿದ್ದಾರೆ. ಅಂದ್ರೆ ರಾಜಕೀಯದವರು ಕೆಲವರೆಲ್ಲ ನಾವು ವ್ಯಾಪಾರಕ್ಕೆ ಮಾರಾಟ ಆಗ್ಬಿಡ್ತಾರೆ. ಹಿಂದೆ ನೋಡಿದ್ರಲ್ಲ, ಬೇಕಾದಷ್ಟು ರಾಜ್ಯಗಳಲ್ಲಿ ಶಾಸಕರು, ಜನ ಆಯ್ಕೆ ಮಾಡಿದವರು, ದೊಡ್ಡ ದೊಡ್ಡವರೆಲ್ಲ ಮಾರಾಟಗಳಾಗಿದ್ದನ್ನ ನಾವು ಇತಿಹಾಸದಲ್ಲಿ ನೋಡಿದ್ದೇವೆ. ಸೊ ಹಂಗೆ ಇವತ್ತು ಅವರು ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ, ಭಾವಚಿತ್ರಕ್ಕೆ, ಇವತ್ತು ನಮ್ಮ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆಲ್ಲ ನಾವು ಗೌರವವನ್ನು ಸಲ್ಲಿಸಿದ್ದೇವೆ. ಏಕೆ ಅಂದ್ರೆ ಅವರು ನಮಗೊಂದು ಕೊಟ್ಟಂತ ಒಂದು ಮಾರ್ಗದರ್ಶನ, ಈ ದೇಶಕ್ಕೆ ಒಂದು ಗ್ರಂಥ. ನಾವ್ ಹೆಂಗೆ ನಮ್ಮ ನಮ್ಮ ಧರ್ಮದಲ್ಲಿ ನಮ್ಮ ನಮ್ಮ ಗ್ರಂಥನ ಬಹಳ ದೊಡ್ಡದು ಅಂತ ಹೇಳ್ತೀವಿ, ಇಡೀ ಭಾರತಕ್ಕೆ ಈ ಗ್ರಂಥ ನಮ್ಮನ್ನ ರಕ್ಷಣೆಯನ್ನ ಇವತ್ತು ಮಾಡ್ತಾ ಇದೆ. ಒಂದನ್ನ ಈ ಸಂದರ್ಭದಲ್ಲಿ ನೀವೆಲ್ಲ ಆಲೋಚನೆ ಮಾಡಬೇಕು, ಗಮನದಲ್ಲಿ ಇಟ್ಕೊಳ್ಬೇಕು. ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತ ನಾಯಕತ್ವ ವಹಿಸಿದಂತ ಮಹಾತ್ಮ ಗಾಂಧೀಜಿಯವರು ಇವತ್ತು 100 ವರ್ಷ ಆಗಿದೆ. ಈ ತಿಂಗಳು ಅವರು ಇನ್ನೊಂದು ತಿಂಗಳು ಹೋದ್ರೆ ನಿನ್ನೆಗೆ ಇವತ್ತಿಗೆ 100 ವರ್ಷ ಆಗಿದೆ. ನಮ್ಮ ಸಂವಿಧಾನ ಬಂದು 75 ವರ್ಷ ಆಗಿದೆ. ಅವರು ಬದುಕಿದ್ದಾಗೆ ಇದಕ್ಕೆಲ್ಲ ಒಂದು ಪೂರಕವಾದಂತ ಒಂದು ಪ್ರಾರಂಭ ಎಲ್ಲ ಆಗಿದ್ದನ್ನು ನೀವು ನಾವೆಲ್ಲ ಗಮನಿಸಿದ್ದೇವೆ. ಆದರೆ ಮಹಾತ್ಮ ಗಾಂಧೀಜಿಯವರ ಎಷ್ಟು ಪುತ್ಥಳಿಯನ್ನ ಇದೆಯೋ, ಎಷ್ಟು ರಸ್ತೆಗಳನ್ನ, ಊರನ್ನ, ಕೇರಿಗಳನ್ನ ಅವ್ರ ಹೆಸರಲ್ಲಿ ಇಟ್ಟಿದ್ದೇವೋ, ಈ ದೇಶದಲ್ಲಿ ನೂರಾರು ದೇವತೆಗಳಿದ್ದಾರೆ, ನೂರಾರು ಧರ್ಮಗಳು ಅವರವರ ವಿಗ್ರಹಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಆದರೆ ಎಲ್ಲದಕ್ಕೂ ಮೀರಿಸಿ ಇಡೀ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಯಾವ್ದಾದ್ರು ಒಂದು ಪುತ್ಥಳಿ ಭಾವಚಿತ್ರ ಇದೆ ಅಂತಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪುತ್ಥಳಿ ಅನ್ನೋದನ್ನ ಯಾರು ಕೂಡ ಇದನ್ನ ತಳ್ಳಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಇದು ನಮ್ಮ 140 ಕೋಟಿಯ ಜನರ ರಕ್ಷಣೆ, ರಕ್ಷಾ ಕವಚ.